ನಾನು ಕೂಡ ತೆಗ್ದಿದ್ದೇನೆ ನಿಮ್ದು, ಆಯ್ತಾ?
ಸಾಕಾಯ್ತು ದೇವ್ರೇ.
ಸ್ನಾನ ಮಾಡಿ ಬಂದಿದ್ರಿಂದ ಆಯ್ತು, ಇವರೆಲ್ಲ ಸ್ನಾನವೇ ಮಾಡಿ ತಗೊಂಡೆ ನೋಡಿ ಲಕ್ಷ್ಮೀನಾರಾಯಣ ಪ್ರಜ್ಞಾಂದು. ನೋಡಿ, ಪ್ಲೇಸ್ ಮಾತ್ರ ಸಖತ್ತಾಗಿದೆ, ಯಾವ ತರ ಕಾಣುತ್ತೆ. ನನ್ನ ಗಂಡನನ್ನು ಹುಡುಕ್ಲಿಕ್ಕೆ ನಾವು ಇಲ್ಲಿಗೆ ಬರ್ಬೇಕಾಯ್ತು. ಚಂದ ಹಪ್ಪಳ ತಿಂತಿದ್ದಾಳೆಲ್ಲ. ಏ ಮಂಡೆ ಬಿಸಿ, ನಾನು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಇದವರು. ಕೃಷ್ಣ, ಶುಭ ದಿನ ಎಲ್ರಿಗೂ. ಇವತ್ತು ನಾವು ಏಳುವಾಗಲೇ ಲೇಟ್ ಆಗಿತ್ತು, ನಿನ್ನೆ ಮಲಗುವಾಗ ಲೇಟ್ ಅಲ್ವಾ, ಹಾಗಾಗಿ ಈಗ ಎಲ್ಲ ಹೊರಟು ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ತಿಂದು ಬೇಲೂರಿಗೆ ಹೊರಟಿದ್ದೇವೆ. ನಾವು ಮಾತ್ರ. ಗಣೇಶ ಒಂದ್ಸಲ ಬೇಲೂರನ್ನ ತಿರ್ಗಾಡಿಸ್ಕೊಂಡು ಬರ್ತಾನಂತೆ. ನಾನು ಹನಿ ಮ್ಯಾಚಿ ಮ್ಯಾಚಿ ಹೋಗುವ ಬನ್ನಿ.
ಸುಚಿತ್ರ ನಾನು ಒಂದ್ಸತಿ ಹೋಗಿದ್ದು, ಯಾರು ಐದಾರು ಜನ ಕರ್ಕೊಂಡು ಹೋಗಿದ್ದು. ಬೇಲೂರು, ಹಳೆಬೀಡು, ಬೇಲೂರು ಡ್ಯಾಮ್.
ಗಣೇಶನಿಗೆ ಬಂದವರನ್ನೆಲ್ಲ ಬೇಲೂರಿಗೆ ಕರ್ಕೊಂಡು ಹೋಗಿ ಹೋಗಿ ಬೋರ್ ಆಗಿದ್ಯಂತೆ. ಅವರಿಗೆ ಹತ್ರ ಅಲ್ವಾ? ನಾವೆಂತ, ನೀವು ಆಂಟಿಗಳು, ನಾವು ಆಂಟಿಸ್ ಅಲ್ಲ.
ನನಗೆ ಬೇಲೂರು ಹೋಗಿದ್ದು ನೆನಪು ಇಲ್ಲ. ಬೇಲೂರು ಹಳೆಬೀಡು ಹೋಗಿದ್ದು ಹೈಸ್ಕೂಲಲ್ಲೋ ಏನೋ ಹೋಗಿದ್ವಿ ಅಂತ ಅನಿಸುತ್ತೆ. ಅದಾದಮೇಲೆ ಚಿಕ್ಕಮ್ಮನ ಮನೆಗೆ ಬಂದಾಗಲೇ ಒಂದು ಸಲ ಬೇಲೂರು ಪೇಟೆ ಸುತ್ತಿದ್ದೆ ಅಷ್ಟೇ, ಬೇಲೂರು ದೇವಸ್ಥಾನಕ್ಕೇನು ಹೋಗಿರಲಿಲ್ಲ. ಅಪ್ಪುಗೂ ತುಂಬ ಆಸೆ ಇತ್ತು ಬೇಲೂರು ಹಳೆಬೀಡು ಹೋಗಬೇಕು ಅಂತ. ಪಾಪ ನಮಗೋಸ್ಕರ ತಮ್ಮ ರಜೆ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾನೆ, ತಿರ್ಗಾಡ್ಕೊಂಡು ಬರೋಣ ಅಂತ. ಬೇಲೂರು ಹಳೆಬೀಡು ಅಂದರೆ ಹುಟ್ಟಿದ ಮೇಲೆ ಇಂಥ ಪ್ಲೇಸ್ಗಳನ್ನೆಲ್ಲ ಒಂದು ಸಲ ನೋಡಲೇಬೇಕಾಗತ್ತೆ. ನನಗಂತೂ ತುಂಬ ಇಷ್ಟ ಬೇಲೂರು ಹಳೆಬೀಡು ಪ್ಲೇಸೆಲ್ಲ. ಬೇರೆ ಎರಡು ಪ್ಲೇಸ್ ಇದೆ, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ನಾವು ಹೋಗುವಾಗ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಚಳಿ ಅಂತೂ ಫುಲ್ ಚಳಿ, ನನಗೆ ಗ್ಲಾಸ್ ತೆಗಿಯೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಚಳಿ ಇತ್ತು. ಮಕ್ಕಳ ಒತ್ತಾಯಕ್ಕೆ ತೆಗಿತಾ ಇದ್ದೆ ಅಷ್ಟೇ. ಅಂದರೆ ನಾನು ಫುಲ್ ಸ್ಲೀವ್ಲೆಸ್ ಕೂಡ ಹಾಕಿದ್ನಲ್ವಾ, ಸೊ ಹಾಗಾಗಿ ತುಂಬ ಚಳಿ ಅನ್ನಿಸ್ತಾ ಇತ್ತು.
ಓ ದಾರಿಯಲ್ಲಿ ಸೈಡಲ್ಲೆಲ್ಲ ಕೆಲವೊಂದು ಬೆಳೆಗಳನ್ನೆಲ್ಲ ಬೆಳೆದಿದ್ರು. ಜೋಳ ಆಗಿರ್ಬೋದು, ಟೊಮೆಟೊ ಆಗ್ಬೋ ಆಗಿರ್ಬೋದು, ಹಾಗೆ ಕಾಲಿಫ್ಲವರ್, ಹಾಗೆ ಕೆಲವೊಂದು ಫಂಕ್ಷನಲ್ಲಿ ನಾವು ಫಂಕ್ಷನ್ಗೆಲ್ಲ ಇಡ್ತೀವಲ್ಲ ಹೂವೆಲ್ಲ, ಫ್ಲವರ್ ಈ ಥರ ವೈಟ್ ಫ್ಲವರ್, ಅದು ನೋಡೋದಕ್ಕೆ ಸ್ವಲ್ಪ ಪ್ಲಾಸ್ಟಿಕ್ ಥರನೇ ಇರುತ್ತೆ, ಬಟ್ ಅದು ರಿಯಲ್ ಆಗಿ ಅದನ್ನು ಕೂಡ ಬೆಳೀತಾ ಇದ್ದರು. ನಾವು ಅಲ್ಲಿಂದ ಸೀದಾ ಫಸ್ಟ್ ಹಳೆಬೀಡಲ್ಲಿ ಒಂದು ಪುಷ್ಪಗಿರಿ ಅಂತ ಮಠ ಇದೆ, ಅಲ್ಲಿಗೆ ಬಂದ್ವಿ. ನಾವು ಇವಾಗ ಹಳೆಬೀಡ್ ಹತ್ರ ಶ್ರೀ ಕ್ಷೇತ್ರ ಪುಷ್ಪಗಿರಿ ಮಹಾಸಂಸ್ಥಾನ ಶ್ರೀಮಠ ಪುಷ್ಪಗಿರಿ ಅಲ್ಲಿಗೆ ಬಂದಿದ್ದೇವೆ.
ಇದು ಆಡಿಟೋರಿಯಂ.
ಆಮೇಲೆ ಆಮೇಲೆ ನಾವು ಹಳೆಬೀಡು ಟೆಂಪಲ್ಗೆ ಹೋಗುದು. ಇದು ಟೆಂಪಲ್ ಹಾಗೆ ಟೂರಿಸ್ಟ್ ಪ್ಲೇಸ್ ಅಂತೆ. ನನ್ನ ತಮ್ಮ ಕೂಡ ಫಸ್ಟ್ ಟೈಮ್ ಅಂತೆ ಬರ್ತಿರೋದು ಇಲ್ಲಿಗೆ. ಪ್ಲೇಸ್ ಹೇಗಿದೆಯಾ? ಸಖತ್ ಉಂಟಲ್ಲ, ಸಖತ್ತಿದೆ ಒಂಥರ ಮೇಲ್ಗಡೆ, ಗುಡ್ಡದ ಮೇಲ್ಗಡೆ.
ಮೊದಲು ನಾವು ದೇವಸ್ಥಾನಕ್ಕೆ ಹೋದ್ವಿ. ಈಶ್ವರನ ದೇವಸ್ಥಾನ ಇತ್ತು ಮಲ್ಲಿಕಾರ್ಜುನ ಅಂದು. ಸೊ ಅಲ್ಲಿಗೆ ಹೋಗಿ ಕೈಯೆಲ್ಲ ಮುಗಿದು ಆಮೇಲೆ ಅಲ್ಲೇ ಒಂದು ಮಠ ಕೂಡ ಇದೆ, ಅಲ್ಲಿ ಹೋಗೋಣ ಅಂತ ಹೇಳ್ದ. ಹಾಗೆ ನಾವು ಕೊಯಂಬತ್ತೂರಲ್ಲಿ ನೋಡ್ತೀವಲ್ಲ ಶಿವನ ಸ್ಟ್ಯಾಚು, ಅದೇ ಥರದೊಂದು ಸ್ಟ್ಯಾಚು ಇಲ್ಲಿ ಕೂಡ ಇದೆಯಂತೆ, ಅದನ್ನು ಕೂಡ ಅಲ್ಲೇ ನೋಡುವಕ್ಕ ಅಂತ ಹೇಳಿದ. ನನಗಂತೂ ತುಂಬ ಇಷ್ಟ ಆಯಿತು ಪ್ಲೇಸು. ಹಾಗೆ ದೇವಸ್ಥಾನ ಕೂಡ ಹಳೆ ಕಾಲದ್ದು ತುಂಬಾ ಚೆನ್ನಾಗಿದೆ. ಯಾರಾದರೂ ಬೇಲೂರಿಗೆ ಸಾರಿ ಹಳೆಬೀಡಿಗೆ ಹೋದರೆ ಈ ಪ್ಲೇಸಿಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತುಂಬ ಎತ್ತರದಲ್ಲಿ ಕೂಡ ಇದೆ. ಹಾಗಾಗಿ ಗಾಳಿ ಹಾಗೆ ಅಲ್ಲಿ ವ್ಯೂ ಎಲ್ಲ ಎಷ್ಟು ಚಂದ ಕಾಣುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹಿಡನ್
ಪ್ಲೇಸ್ ಅಂತ ಹೇಳ್ತಾರಲ್ಲ ಆ ಥರ. ಬೇಲೂರಲ್ಲಿ ಬೇಲೂರು ಹಳೆಬೀಡು ನಮಗೆ ಅಲ್ಲಿಯ ಟೆಂಪಲ್ ಮಾತ್ರ ಗೊತ್ತು, ಬಟ್ ಈ ಥರ ಒಂದು ಮಠ ಇದೆ, ಈ ಥರ ಸ್ಟ್ಯಾಚು ಎಲ್ಲ ಇದೆ ಅಂತ ಇರೋದು ನಮಗೆ ಗೊತ್ತೇ ಇರಲಿಲ್ಲ. ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು. ಇದೇ ನೋಡಿ ಶಿವನ ಸ್ಟ್ಯಾಚು ಕೊಯಮತ್ತೂರಲ್ಲಿ ಯಾವ ಥರ ಇದೆ, ಸೊ ಅದೇ ಥರ ಇಲ್ಲೂ ಕೂಡ ಇದೆ. ನೋಡ್ಲಿಕ್ಕಂತೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಗಾಳಿ ಕೂಡ ಆ ಕಡೆಯಿಂದ ಬರ್ತಾ ಇದೆ. ನಾವು ಹೋಗುವಾಗ ಮಳೆ ಇರಲಿಲ್ಲ, ಹೋದ್ಮೇಲೆ ಒಂದು ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು. ನಾವು ಮನೆಯಿಂದ ಬರಬೇಕಾದ್ರೂ ಅಷ್ಟೇ, ಅಂದರೆ ಮನೆ ಹತ್ರ ತುಂಬ ಮಳೆ ಇತ್ತು, ಬಟ್ ಈ ಕಡೆ ಬರುವಾಗ ಒಂದು ಸ್ವಲ್ಪ ಬಿಸಿಲು ಕೂಡ ಇತ್ತು. ನಾವೆಷ್ಟು ಕೈ ಮುಗ್ದಿದ್ವಿ ಅಂತ ಇಲ್ಲ, ದೇವರೇ ಮಳೆ ಬರಲಿಲ್ಲ ಆದರೆ ಸಾಕು ಅಂತ. ಯಾಕಂದರೆ ಅಲ್ಲಿ ತನಕ ಬಂದು ನಾವು ಪ್ಲೇಸಿಗೆಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೂ ಬೇಜಾರಲ್ವಾ, ಪಾಪ ನಮಗೋಸ್ಕರ ರಜೆಗೆ ಕರ್ಕೊಂಡು ಬಂದಿದ್ದಾನೆ ಅವನು. ಹಾಗಾಗಿ ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ವ್ಯೂ ಕಾಣ್ತಾ ಉಂಟು ಅಂತ. ಅಲ್ಲಿ ನಿಂತ್ಕೊಂಡ್ರೆ ಫುಲ್ ನದಿ ಕೂಡ ಕಾಣ್ತಾ ಇದೆ, ಥರ ಫ್ರೆಶ್ ಫೀಲ್ ಆಗ್ತಾ ಇತ್ತು ನಮಗೆಲ್ಲ.
ಪ್ಲೇಸ್ ಹೇಗುಂಟು ಕೊಯಮತ್ತೂರು ಆದಿಯೋಗಿ ಇದೆಯಲ್ವಾ, ಅಂದ್ರೆ ಈಶ್ವರ ಹಾಗೆ ಇದೆ ಸ್ವಲ್ಪ, ಬಟ್ ಈ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಯಾವ ತರ ಕಾಣುತ್ತೆ ಫುಲ್ ಅಲ್ಲಿ ಹೊಳೆ, ನದಿ, ಬೆಟ್ಟ, ಗದ್ದೆ, ಬ್ಯೂಟಿಫುಲ್ ಪ್ಲೇಸ್. ಇವಾಗ ಇದಕ್ಕೆ ಹೋಗುವ ನಾವು ಮಠಕ್ಕೆ ಒಳಗಡೆ ಬನ್ನಿ. ಸ್ಟ್ಯಾಚು ನೋಡಿ, ಒಂದೊಂದು ಒಂದೊಂದು ಥರ ಇದೆ. ಆ? ಇದಿಲ್ಲ ಬಟ್ಟಲ್ಗೆ, ಬಟ್ಟಲ್ ಖಾಲಿ ಅಂತ ಎಂತಾದ್ರೂ ಇಡು. ಬನ್ನಿ. ಪ್ರಜ್ಞೆನ ಗಂಡನನ್ನು ಹುಡುಕ್ಲಿಕ್ಕೆ ನಾವು ಇಲ್ಲಿಗೆ ಬರ್ಬೇಕಾಯ್ತು. ಚಂದ ಇದ್ದಾರೆ, ಹೋಗುವಾಗ ಕರ್ಕೊಂಡು ಹೋಗುವ ಆಯ್ತಾ.
ಇದು ಅವರ ಮಾವ,
ಇದು ಮಾವ, ಇದು ಹುಡುಗಂದು ಅಪ್ಪ, ಇದು ಸೇಮ್ ಸೇಮ್. ಇದು ಮೆಟ್ಟಿಲ್ ನೋಡಿ ಎಷ್ಟು ಸಣ್ಣದು.
ಮಠ ಅಂತೂ ತುಂಬಾ ಚೆನ್ನಾಗಿತ್ತು. ಶ್ರೀ ಪುಷ್ಪಗಿರಿ ಮಹಾಸಂಸ್ಥಾನ ಅಂತ. ಇಲ್ಲಿಂದ ನೋಡಿ ವ್ಯೂ ಯಾವ ಥರ ಕಾಣ್ತಾ ಇದೆ ಅಂತ. ನಮಗೆ ಬೇಲೂರು ಹಳೆಬೀಡು ಹೋಗ್ಲಿಕ್ಕಿದ್ದಿದ್ರಿಂದ ಸ್ವಲ್ಪ ಬೇಗ ಬೇಗನೆ ಎಲ್ಲ ನೋಡ್ಕೊಂಡು ಹೊರಡ್ತಾ ಇದ್ವಿ. ಅಂದರೆ ಇನ್ನು ಹಳೆಬೀಡು ಹೋಗಬೇಕು, ಬೇಲೂರು ಹೋಗಬೇಕು, ಹಾಗೆ ಮನೆಗೂ ಸ್ವಲ್ಪ ಬೇಗ ತಲುಪಬೇಕು ಅಂತ. ಇಲ್ಲಾಂದರೆ ಇನ್ನು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು ಇಲ್ಲಿ. ತುಂಬಾ ಚೆನ್ನಾಗಿದೆ ಮಠ ಅಂತೂ. ಅಲ್ಲಿ ಕೈಯೆಲ್ಲ ಮುಗಿದು ಆಮೇಲೆ ಇನ್ನು ತಮ್ಮ ಇಲ್ಲೇ ಮಠದಲ್ಲಿ ಊಟ ಕೂಡ ಉಂಟು ಅಂತ ಹೇಳಿದ. ಹಾಗಾಗಿ ಊಟಕ್ಕೆ ಹೊರ ಇಲ್ಲೇ ಮಾಡುವ ಅಂತ ಅಂದ್ಕೊಂಡ್ವಿ ನಾವು. ಮಠದ ಊಟ ಎಲ್ಲ ತುಂಬಾ ಚೆನ್ನಾಗಿರುತ್ತಲ್ಲ. ನೋಡಿ, ಇವಾಗ ಊಟಕ್ಕೆ ಹೋಗ್ತಾ ಇದ್ದೇವೆ. ಪ್ಲೇಸ್ ಮಾತ್ರ ಸಖತ್ತಾಗಿದೆ ಇಲ್ಲಿ. ಕೆಲವೊಂದು ಇರುತ್ತಲ್ಲ ಅನ್ಹೈಡ್ ಪ್ಲೇಸಸ್ ಅಂತ, ಆ ಥರ ಹಳೆಬೀಡಲ್ಲಿ. ಹಳೆಬೀಡಿನವರಿಗೆ ಗೊತ್ತಿರ್ಬೋದು. ಓ, ಇದ್ರಲ್ಲಿ ನೀರು ಖಾಲಿ ಆಗಿದೆ ಅಲ್ಲ, ನೀರಿಲ್ಲ. ಆಡಿರ ಆಂಟಿಗಳೇ, ಆಂಟಿ ಆಂಟಿ ಗೊಬ್ಬಲೆ ಆಂಟಿ ಆಡಿ. ಕೃಷ್ಣ ಮೆಲ್ಲ ಕೃಷ್ಣ, ಕಾಲ್ಪ ಕಲ್ಲುಂಡು. ಯಾವ ಯಾವ ಕೆಸರುಂಡು. ಅಜ್ಜಿನವರಿಗೆ ಎಂತ ಅಜ್ಜಿಗಳ, ಮತ್ತೆ ಬಿದ್ದು ಕೈ ಕಾಲು ಮುರ್ಕೊಳ್ಬೇಡಿ ನೀವು. ಇದು ಮಕ್ಕಳಿಗೆ, ಅದೇ ಆಂಟಿಯವರು ಅಜ್ಜಿಗಳೆಲ್ಲ ಕೂತ್ಕೊಳ್ಳಿಕ್ಕೆ ಇಲ್ಲ ಇದ್ದೇಳಿ. ಹ್ಮ್ ಚಿಲ್ಡ್ರನ್ ಮೆಲ್ಲವಾ.
ಆಂಟಿ ಅಜ್ಜಿ.
ಪ್ರತಿಜ್ಞಾದೊಳ್ಳೆ ಮಕ್ಕಳುಂಟು.
ನಿಮ್ಮ ವಿಡಿಯೋ ಮಾಡ್ಲಿಕ್ಕೆ ಹೋಗಿ.
ಇರುವೆದ್ದು ಇರುವೆದ್ದು ಗೂಡಿನ ಮೇಲೆ ನಿಂತ್ಕೊಂಡು ಆಂಟಿ ಇರುವೆ ಕಚ್ತಾ ಉಂಟಂತೆ. ಅವಳದ್ದು ಕೆಲವೆಲ್ಲ ಕೇಳ್ಬೇಕು ನೀನು. ಹನಿ, ನಿನ್ನೆ ಎಂತ ಬಸ್ಸಲ್ಲಿ, ನಿನ್ನೆ ಮೊನ್ನೆಯಾ ಹನಿ ಬಸ್ಸಲ್ಲಿ ಎಂತ ಆ, ಅಂಧರಿಗಾಗಿ ಅಂತ.
ಅಂಧರಿಗಾಗಿ ಅಂತ ಇತ್ತು. ಅದಕ್ಕೆ ನಾನು ಅವ್ರ ಹತ್ರ ಕೇಳಿದೆ, ಹಾಗಂದ್ರೆ ಎಂತ ಅಂತ. ಅದಕ್ಕೆ ಅವರು ಚಂದವರಂತ ಹೇಳ್ತಿ.
ಅಂದ ಅಂದ್ರೆ ಚಂದ ಅಂತೆ, ಕಣ್ಣು ಕಾಣದವರಿಗೆ ಅಂತ ಹೇಳ್ತಾರಲ್ಲ, ಅದು ಸಹ ಗೊತ್ತಿಲ್ಲ ಅವಳಿಗೆ. ಸೊಸೆ ಅಂದ್ರೆ ಸೊಸೆ, ಅಪ್ಪುಗಳು ಜನ. ಹಾಗೆ ಅಲ್ಲಿ ನೀಟ್ನೆಸ್ ಕೂಡ ತುಂಬ ಮೇಂಟೈನ್ ಮಾಡಿದ್ರು. ಹಾಗೆ ಪಾರ್ಕ್ ಕೂಡ ಚೆನ್ನಾಗಿತ್ತು ಮಕ್ಕಳಿಗೆ ಆಡಲಿಕ್ಕೆ. ಖಂಡಿತ ಒಂದ್ಸಲ ಹಳೆಬೀಡು ಬಂದರೆ ಮಿಸ್ ಮಾಡಬೇಡಿ. ಹಾಗೆ ಊಟ ಕೂಡ ಅಷ್ಟೇ, ಮುದ್ದೆ ಇತ್ತು, ಪಲಾವ್ ಇತ್ತು, ತುಂಬಾ ಚೆನ್ನಾಗಿತ್ತು. ನನಗಂತೂ ಮುದ್ದೆ ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಕೃಷ್ಣನೂ ಹೇಳ್ದ ನನಗೆ ಮುದ್ದೆ ಬೇಕು ಅಂತ. ನಿಮಗೆ ಗೊತ್ತಲ್ಲ ಮುದ್ದೆ ಫೇವ್ರೇಟ್ ನಂದು. ಮುದ್ದೆ ಒಂದು ಸಿಕ್ತು, ಅದೊಂದು ಖುಷಿ ಆಯಿತು. ಕೃಷ್ಣ ಕೂಡ ಮುದ್ದೆ ಹಾಕಿಸ್ಕೊಂಡು ಬಂದ, ಅವನಿಗೆ ಫೇವ್ರೇಟ್ ಮುದ್ದೆ.
ಅದು
ಇಲ್ಲ, ನನಗಿಷ್ಟ. ಹ್ಮ್, ಅಲ್ಲ, ಕೃಷ್ಣನಿಗೆ ಮುದ್ದೆ ಇಷ್ಟ.
ಅಲ್ಲಿದ್ದೀರಾ? ಹೊರಟಿ.
ಹನಿ.
ರೈಸ್ ಇಲ್ಲ, ರೈಸ್ ಉಂಟು.
ಹನಿ ಕೂಡ ಮುದ್ದೆ ತಗೊಂಡ್ಲು. ಹ್ಮ್ ತಗೊಂಡ ಮುದ್ದೆ
ಮುದ್ದೆ.
ಮುದ್ದೆ ಬಸ್ಸಾರು. ಹಳೆಬೀಡು ದೇವಸ್ಥಾನಕ್ಕೆ ಹೊರಟ್ವಿ. ಹಳೆಬೀಡಿಗೆ ಇಲ್ಲೆಲ್ಲ ನೋಡಿ ಊಟ ಎಲ್ಲ ಮಾಡಿ. ಇಂಚಿಮಲ್ಲ ಅಂಶು. ಹಳೆಬೀಡು ರೀಚ್ ಆದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹಳೆಬೀಡಿಗೆ ಬಂದ್ವಿ ನಾವು. ಎಷ್ಟು ಚೆನ್ನಾಗಿದೆ ಅಂದರೆ ಪ್ಲೇಸು. ನಾನು ಅದೇ ಯಾವಾಗಲೂ ಒಂದು ಸಲ ನೋಡಿದ್ದಿದ್ದಲ್ಲ, ಬಟ್ ಇವಾಗಲೇ ಫಸ್ಟ್ ಟೈಮ್ ನೋಡೋ ಥರ ಫೀಲ್ ಆಗ್ತದೆ. ಅಂದರೆ ಅದು ಮರ್ತೋಗಿತ್ತು ನನಗೆ ನೋಡಿದ್ದಿದ್ದು. ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ ಪ್ಲೇಸು. ಅಂದರೆ ಸ್ವಲ್ಪ ಮಳೆನೇ ಬರೋ ಹಾಗಿತ್ತು, ಬಿಸಿಲು ಇರಲಿಲ್ಲ, ಫುಲ್ ಎಂಜಾಯ್ ಮಾಡಿದ್ವಿ ನಾವಂತೂ. ಅಲ್ಲಿನ ಶಿಲ್ಪಕಲೆಗಳೆಲ್ಲ ನೋಡುವಾಗ ಉಂಟಲ್ಲ, ತುಂಬಾ ಖುಷಿ ಆಗತ್ತೆ. ಇಲ್ಲಿಗಿಂತ ಬೇಲೂರು ಇನ್ನೂ ತುಂಬಾ ಅದ್ಭುತವಾಗಿದೆ. ಹಾಗೆ ನಾವು ಒಳಗಡೆ ಎಲ್ಲ ಸುತ್ತಾಡೋಣ ಅಂತ ಹೋದ್ವಿ. ಹಾಗೆ ಕೆಲವೊಂದು ಫೋಟೋಸ್ ಕೂಡ ತೆಗೊಂಡ್ವಿ, ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಅಲ್ಲಿನ ಕೆಲವೊಂದು ಶಿಲ್ಪಕಲೆ ಎಲ್ಲ ನೋಡುವಾಗ, ಅಂದರೆ ಮೊಘಲರೆಲ್ಲ ಅದನ್ನು ಹಾಳು ಮಾಡಿದ್ದು ನೋಡುವಾಗ ಕೂಡ ಬೇಜಾರಾಗತ್ತೆ. ಅಂದರೆ ಇದನ್ನೆಲ್ಲ ಕಟ್ಟಲಿಕ್ಕೆ ಎಷ್ಟೆಲ್ಲ ಶ್ರಮ ಪಟ್ಟಿರ್ಬೋದು ಅಂತ ಕೂಡ ಅನ್ಸತ್ತೆ. ಒಂದೊಂದು ಕೆತ್ತನೆ ಕೂಡ ಎಷ್ಟು ಚೆನ್ನಾಗಿತ್ತು ಅಂದರೆ. ಹಾಗೆ ಅಲ್ಲಿ ಒಳಗಡೆ ಹೋದರೆ ಒಂಥರ ಪಾಸಿಟಿವ್ ವೈಬ್, ಅಲ್ಲೇ ಇದ್ಬಿಡೋಣ ಅನ್ನುವಷ್ಟು ಖುಷಿ ಆಗತ್ತೆ. ಫೀಲ್ ಆಗ್ತಾ ಗೊತ್ತಾ? ಹನಿಗೆ ಇದಿಷ್ಟ ಅಂತೆ. ಇದೊಂದು ಒಂದೊಂದನ್ನು ಅವರು ಕೆತ್ತನೆ ಮಾಡ್ಲಿಕ್ಕೆ ಎಷ್ಟೆಷ್ಟು ವರ್ಷ ಎಷ್ಟೆಷ್ಟು ದಿನ ತಗೊಂಡಿರ್ಬೋದು. ನೋಡುವಾಗಲೇ ಖುಷಿ ಆಗ್ತದೆ. ನಂದಿ ನೋಡಲ್ಲಿ.
ಮುದಾರ್ ಬರೀ.
ಇದು ಹಳೆಗನ್ನಡ, ಸಂಸ್ಕೃತ ಹಳೆಗನ್ನಡ.
ತೋಜುಂಟು.
ಹ್ಮ್. ನೋಡಿ, ಇದರದ್ದೆಲ್ಲ ತಲೆ ಎಲ್ಲ ಇಲ್ವೇ ಇಲ್ಲ. ಇವಳೆಲ್ಲ ತಗೊಂಡು ಹೋಗಿದ್ದಾಳಂತೆ ಹೋದ ಜನ್ಮದಲ್ಲಿ, ಹೋದ ಜನ್ಮದಲ್ಲಿ.
ಇಲ್ಲಿದ್ರೆ
ಎಷ್ಟು ಇನ್ನೂ ಚೆನ್ನಾಗಿರ್ತಿತ್ತು ನಮ್ಮ ಹಳೆಬೀಡು ಬೇಲೂರು ಎಲ್ಲ, ಅವರೆಲ್ಲ ಬರ್ಲಿಲ್ಲ ಆದ್ರೆ.
ಬೇಲೂರು ಸೇಮ್ ಅವ್ರದ್ದು ಇದ್ದಲ್ಲ.
ಇದು ಇನ್ನೊಂದು ಬಸವ.
ತಗೊಂಡೆ ನೋಡಿ, ಲಕ್ಷ್ಮೀನಾರಾಯಣ ಒನ್ ಟ್ವೆಂಟಿ ಕೊಟ್ಟು. ಇವಾಗ ನಾವು ಬೇಲೂರು ಹತ್ರ ಒಂದು ಡ್ಯಾಮಿಗೆ ಬಂದ್ವಿ ಅಂತ, ಯುಗಾಚಿ ಡ್ಯಾಮ್. ಚಳಿಯಲ್ಲಿ ಆಗ್ತಿಲ್ಲ guys. ಕುಂಬಾರ ಕುಂಬಾರಿ ಕುಂಬಾರಿ ಸರಿ ಕುಂಬಾರ.
ಡ್ಯಾಮ್ಲ ಒಂದೇ ಸಲ ಒಂದು ಹವಾ.
ಎಷ್ಟು ದೊಡ್ಡ ನೀರು, ಎಷ್ಟು ದೊಡ್ಡ ನೀರಲ್ಲ, ಎಷ್ಟು ದೊಡ್ಡ ಜಲಾಶಯ, ದೊಡ್ಡ ಜಲಾಶಯ ಗೈಸ್. ಆಪು ಜಂಕ್ ನೀರು ಬಿಟ್ಟಿಲ್ಲ ಗೈಸ್.
ಓಪನ್ ಮಲ್ತುಂಡ ಬ್ಲಾಕ್ ಕಲರ್ ಉಂಡುಂಡತಾ, ಅವು ದೆತ್ತುಂಡ ನೀರು ಬರ್ಪುಂಡು.
ಡ್ಯಾಮು ಡ್ಯಾಮ್ ಮಾತ್ರ, ಇದರಲ್ಲಿ ನೀರಿಲ್ಲ, ನೀರು ಬಿಡ್ಬೇಕಷ್ಟೇ. ನೀರು ಅಷ್ಟೊತ್ತಿ ಬಿಡ್ತಾರೆ
ಸಂಜೆ.
ಸಂಜೆ. ಅಂತೂ ಚಳಿ ತಡೆಯೋಕೆ ಆಗ್ತಾ ಇರಲಿಲ್ಲ, ಮಳೆ ಬೇರೆ ಬರ್ತಾ ಇತ್ತು. ಒಂದ್ಸಲ ಹೋಗಿ ಕಾರಲ್ಲಿ ಕೂತ್ಕೊಳ್ಳೋಣ ಅನ್ನೋಷ್ಟು ಫೀಲ್ ಆಗ್ತಾ ಇತ್ತು. ಬಟ್ ಒಂದು ಬೇಜಾರಾಗಿದೆ ಅಂದರೆ ನೀರು ಬಿಟ್ಟಿರಲಿಲ್ಲ. ನೀರು ಬಿಟ್ಟಿದ್ರೆ ಇನ್ನೂ ಕೂಡ ಜಲಾಶಯದ ಸೌಂದರ್ಯನ ನೋಡಬಹುದಿತ್ತು. ಅದು ನೀರು ಬಿಟ್ಟಾಗ ಎಷ್ಟು ಚೆನ್ನಾಗಿ ಬರುತ್ತಲ್ವ ನೀರು ಅಂತ. ಬಟ್ ಅದು ಸಂಜೆ ಎಷ್ಟೊತ್ತಿಗೆ ಬಿಡ್ತಾರಂತೆ ತಮ್ಮ ಹೇಳಿದ. ನೀರು ನೋಡಿ ಯಾವ ಥರ ತುಂಬಿಕೊಂಡಿದೆ ಅಂತ. ಆ ಕಡೆ ಸೈಡ್ ಬಿಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ನೋಡ್ಬೋದಿತ್ತು. ನಿನ್ನ ಫ್ರೆಂಡ್ಸ್ ಯಾಕೆ ಇಲ್ಲೇ ಬಂದದಾ? ಎರಡು ಫ್ರೆಂಡ್ಸ್ ಪ್ರಜ್ಞಾಂದು
ನಿಮ್ಮದಲ್ಲ ಒಂದು, ನಿಮ್ಮದು ಒಂದು ಹನಿದು.
ಈಗ ಬೇಲೂರು ಬಂದ್ವಿ, ಇನ್ನು ಬೇಲೂರು ಟೆಂಪಲ್ಗೆ ಹೋಗುವ. ನೋಡು. ಬೇಲೂರು ರೀಚ್ ಆಗಿ ಆ ದ್ವಾರದ ಹತ್ರ ಹೋಗುವಾಗಲೇ ಒಂದು ವೈಬ್ ಸ್ಟಾರ್ಟ್ ಆಗುತ್ತೆ ನೋಡಿ. ಅದನ್ನೆಲ್ಲ ನೋಡಿ ಹೇಳಲಿಕ್ಕಾಗಲ್ಲ, ನಾವು ಹೋದಾಗಲೇ ಫೀಲ್ ಮಾಡಲಿಕ್ಕಾಗೋದು. ಇದೆಲ್ಲ ಮಾನವ ನಿರ್ಮಿತ. ಆವಾಗಿನ ಕಾಲದಲ್ಲಿ ನೋಡಿ ಎಷ್ಟೆಲ್ಲ ಮಾಡಿದ್ದಾರೆ ಅಂತ. ಆವಾಗ ಈ ಥರ ಜೆ ಸಿ ಬಿ, ಟಿಪ್ಪರು ಅದು ಇದು ಏನಾದರೂ ಇತ್ತಾ? ಆವಾಗ ಆನೆಗಳನ್ನ ಉಪಯೋಗಿಸ್ಕೊಂಡು ಆ ಥರ ಎಲ್ಲ ಮಾಡ್ತಾಯಿದ್ರಲ್ಲ, ಅದನ್ನೆಲ್ಲ ನೋಡ್ಲಿಕ್ಕೆ ಒಂದೆರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಇದರ ವೀಡಿಯೋಸ್ನ ನಾನು ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ಶಾರ್ಟಾಗಿ ಹಾಕಿದ್ದೀನಿ. ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ತಾ ಇಲ್ಲ ಅಂದರೆ ಒಂದು ಸಲ ಫಾಲೋ ಮಾಡಿ, ಹೋಗಿ ಚೆಕ್ ಮಾಡಿ. Lakshmi vrundavan ಅಂತಲೇ ಇದೆ, ಅದರಲ್ಲಿ ಹಾಕಿದ್ದೀನಿ ನಾನು ಇಲ್ಲಿದ್ದು ವೀಡಿಯೋಸ್ ಎಲ್ಲ, ಸಣ್ಣ ಸಣ್ಣ ಕ್ಲಿಪ್ಸ್ ಎಲ್ಲ ತೆಗೆದು. ನನಗಂತೂ ಎಷ್ಟು ಖುಷಿ ಆಗ್ತಾ ಇತ್ತು ಅಂದರೆ, ನನಗೂ ಅಷ್ಟೇ, ಮಕ್ಕಳಿಗೂ ಅಷ್ಟೇ, ಅಪ್ಪಗೂ ಅಷ್ಟೇ, ತುಂಬಾ ಖುಷಿ ಆಗ್ತಾ ಇತ್ತು ನೋಡುವಾಗ.
ಜೀವನದಲ್ಲಿ
ಒಮ್ಮೆ ಆದರೂ ಈ ಥರ ಪ್ಲೇಸ್ಗಳಿಗೆ ಬಂದು ಒಂದ್ಸಲ ನೋಡ್ಕೊಂಡು ಹೋಗಬೇಕು, ಮಕ್ಕಳಿಗೂ ತೋರಿಸ್ಬೇಕು. ಯಾಕಂದರೆ ನಮ್ಮ ಇತಿಹಾಸ ಇದರಲ್ಲೇ ಇರುತ್ತೆ ಅಲ್ವಾ. ಮಕ್ಕಳಿಗೆ ಅದರ ಬಗ್ಗೆ ಹೇಳಿಕೊಟ್ಟಾಗ ಮಕ್ಕಳಿಗೂ ಗೊತ್ತಾಗತ್ತೆ. ನಮಗೆ ತುಂಬ ದೂರ ಎಲ್ರಿಗೂ ಜರ್ನಿ ಮಾಡೋಕ್ಕಾಗಲ್ಲ, ಅಂದರೆ ಎಲ್ಲ ಪ್ಲೇಸ್ಗಳಿಗೂ ಹೋಗೋಕ್ಕಾಗಲ್ಲ.
ಈ
ಬೇಲೂರು, ಹಳೆಬೀಡು ಎಲ್ಲ ನಮ್ಗೆ ಅಷ್ಟೊಂದು ದೂರ ಅಂತ ಅನಿಸಲ್ಲ, ಹೋಗಿ ಬಂದ್ಬಿ ಬಂದುಬಿಡ್ಬಹುದು. ಸೊ ನೀವು ಇನ್ನೂ ಯಾರಾದರೂ ಇಷ್ಟರವರೆಗೆ ಬೇಲೂರು ಹಳೆಬೀಡು ಹೋಗಿಲ್ಲ ಅಂದರೆ ಖಂಡಿತ ಒಂದ್ಸಲ ವಿಸಿಟ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ ಅಂತ.
ಹಾಗೆ ಚನ್ನಮಲ್ಲಿಕಾರ್ಜುನನ ದರ್ಶನ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ನೋಡ್ತಾ ಇದ್ವಿ, ಅಂದರೆ ಎಲ್ಲ ತಿರುಗಾಡ್ತಾ ಇದ್ವಿ. ಶ್ರೀ ದೇವರ ಪಾದರಕ್ಷೆ ಅಂತ ಎಷ್ಟು ದೊಡ್ಡದಿತ್ತು ಅಂದರೆ ಅದು ಪಾದರಕ್ಷೆ ನಿಮಗೆ ಮೊಬೈಲಲ್ಲಿ ಗೊತ್ತಾಗಲ್ಲ, ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗತ್ತೆ. ಹಾಗೆ ಹಳೆಬೀಡಿಗೆ ಹೋಲಿಸಿದರೆ ಬೇಲೂರು ತುಂಬಾ ದೊಡ್ಡ ಟೆಂಪಲ್ ಅಂತಲೇ ಹೇಳ್ಬೋದು. ಪ್ಲೇಸ್ ಅಷ್ಟೇ ತುಂಬಾ ವಿಶಾಲವಾಗಿದೆ. ಅಂದರೆ ಶಿಲ್ಪಕಲೆಗಳು ಆಲ್ಮೋಸ್ಟ್ ನಿಮಗೆ ನೋಡುವಾಗ ಒಂದೇ ಥರ ಕಾಣತ್ತೆ. ಬಟ್ ಬೇಲೂರಿನ ಎದುರುಗಡೆ ಸೈಡ್ ನೋಡಿ ಈ ಥರ ಬೇರೆ ಬೇರೆ ದೇವಸ್ಥಾನ ಇದೆ. ತುಂಬ ವಿಶಾಲ ಅಂದರೆ ತುಂಬಾ ವಿಶಾಲವಾಗಿದೆ. ನಾವಂತೂ ತುಂಬ ಚೆನ್ನಾಗಿ ಎಲ್ಲ ಕಡೆನೂ ನೋಡ್ಕೊಳ್ತಾ ಬರ್ತಾ ಇದ್ವಿ, ಮಕ್ಕಳಿಗೂ ತೋರಿಸ್ತಾ ಇದ್ವಿ. ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಸಲ ಅಷ್ಟೊಂದು ಟೂರಿಸ್ಟ್ ಅಂದರೆ ಇದ್ದರು, ತುಂಬ ರಶ್ ಅನ್ನೋ ಅಷ್ಟೇನು ಇರಲಿಲ್ಲ ಈ ಸಲ. ಇಲ್ದಿದ್ರೆ ತುಂಬ ಜನ ಇರ್ತಾರಂತೆ. ಬಟ್ ಇವಾಗ ಮಳೆ ಟೈಮ್ ಅಲ್ವಾ, ಹಾಗಾಗಿ ಸ್ವಲ್ಪ ಕಡಿಮೆ ಅಂತ ಅಂದ್ಕೊಳ್ಬಹುದು. ಹಾಗೆ ಇದೊಂದು ಬಾವಿ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಓಕೆ, ಇವಾಗ ಒಂದ್ಸಲ ಎಲ್ಲ ತಿರ್ಗಾಡ್ಕೊಂಡು ಮತ್ತೆ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾದರೂ ತೆಕ್ಕೊಡೋಣ ಅಂತ.
ಡೆಮಾಲಿಷ್ ಮಾಡ್ಲಿಕ್ಕೆ ಎಷ್ಟೆಲ್ಲ ಟ್ರೈ ಮಾಡಿದ್ದಾರೆ ಅಂದ್ರೆ, ಅವಾಗ ಫುಲ್ ಮರಳೆಲ್ಲ ಹಾಕಿ ಮುಚ್ಚಿದ್ರಂತೆ. ಅಂದ್ರೆ ಮೊಘಲರಿಗೆ ಅಂದ್ರೆ ಯುದ್ಧ ಮಾಡ್ಲಿಕ್ಕೆ ಬರ್ತಾರಲ್ಲ ಅವರಿಗೆ ಪ್ಲೇಸ್ ಗೊತ್ತಾಗ್ಬಾರ್ದು ಅಂತ ಫುಲ್ ಇಷ್ಟು ಪ್ಲೇಸಿಗೆ ಮರಳು ಹಾಕಿ ಮುಚ್ಚಿದ್ರೆ ಯಾವ ರೀತಿ ಮುಚ್ಚಿರ್ಬೋದಲ್ವಾ. ಮುಚ್ಚಬೇಕು, ಮತ್ತೆ ಅದನ್ನ ತೆಗಿಬೇಕು. ಇದು ಜಾತ್ರೆ ಅಂದ್ರೆ ರಥೋತ್ಸವದ ಟೈಮಲ್ಲೆಲ್ಲ ತೆಗಿತಾರಂತೆ, ಜಾತ್ರೆ ಟೈಮಲ್ಲಿ. ನಂಗೆ ಅವ್ರು ಹೇಳುವಾಗ ವಿಚಿತ್ರ ಆಯ್ತು, ನಮ್ಮ ಮರಳು ಹಾಕಿ ಮುಚ್ಚಿದ್ರು ಅಂದಾಗ ಎಷ್ಟು ದೊಡ್ಡ ಪ್ಲೇಸ್ ಅನ್ನು ಎಷ್ಟು ಮರಳು ಬೇಕು, ಅದನ್ನು ಹಾಕ್ಲಿಕ್ಕೆ ಎಷ್ಟು ಜನ ಬೇಕು, ತೆಗಿಲಿಕ್ಕೆ ಎಷ್ಟು ಜನ ಬೇಕು. ಅದ್ರಲ್ಲಿ ಎಷ್ಟು ಡೆಮಾಲಿಷ್ ಎಲ್ಲ ಮಾಡಿದ್ದಾರೆ ಅಂದ್ರೆ ನೋಡುವಾಗಲೇ ಒಂಥರ ಮನಸ್ಸಿಗೆ ಖುಷಿ ಆಗ್ತದೆ. ಶಿಲ್ಪ ಕಲೆ ಎಲ್ಲ ಒಂದೊಂದು ಕೆತ್ತನೆ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಗ್ರೇಟ್.
ಹೃದಯ ಕೊಡಲಾರದೆ ಉಳಿಯದು.
ಬಾಬಾ ಕೈ ಮುಗಿಲು ಮಗ.
ಫೋಟೋ ತೆಗ್ದಿದ್ದಕ್ಕೆ ಒಂದ್ ಸಾವಿರ ದುಡ್ಡು ಕೇಳ್ತಾಳೆ ಮುಸುಡಿ.
ಎಷ್ಟು ತೆಗ್ದಿದ್ದಾರೆ, ಎಷ್ಟು ನಂಗೆ ನಂಗೆ ಸಾಕಾಯ್ತು ದೇವ್ರೇ.
ನಾನು ಕೂಡ ತೆಗ್ದಿದ್ದೇನೆ ನಿಮ್ದು, ಆಯ್ತಾ?
ಅದ್ರಲ್ಲಿ ನೂರು ನೂರು ಫೋಟೋದಲ್ಲಿ ಐವತ್ತೇ ಸೆಲೆಕ್ಟ್ ಆಗಿ.
ಐವತ್ತಲ್ಲ, ಮೂರೇ.
ಅದು ಸಾಕು.
ಮೂರೇ ಮೂರೇ.
ಅದ್ರಲ್ಲಿ ತೆಗಿಯುದಿಲ್ಲ ಸರಿಕಟ್ಟು.
ಅಲ್ಲ, ಐವತ್ತಿಂದ ಇಪ್ಪತ್ತೈದು, ಇಪ್ಪತ್ತೈದು ಹನ್ನೆರಡಾಗಿ,
ಯಪ್ಪೋ, ಹೌದಲ್ಲ, ಹೌದು, ಎಷ್ಟು ಚಂದ ತೆಗ್ದೀರಿ ಅಂದ್ರೆ.
ಹೌದು.
ಹನ್ನೆರಡರಿಂದ ಆರು.
ಪುಣ್ಯಕ್ಕೆ ಇವತ್ತು ನಮ್ಗೆ ಮಳೆ ಸಿಗ್ಲಿಲ್ಲ. ಮಳೆ ಸಿಕ್ಕಿದ್ರೆ ಬೇಲೂರು ಸಹ ನೋಡ್ಲಿಕ್ಕಿಲ್ಲ, ಹಳೆಬೀಡು ಸಹ ನೋಡ್ಲಿಕ್ಕಿಲ್ಲ. ನಾನೊಂದು ಸ್ನಾನ ಮಾಡಿ ಬಂದಿದ್ರಿಂದ ಆಯ್ತು, ಇವರೆಲ್ಲ ಸ್ನಾನವೇ ಮಾಡಿ.
ಹಾ? ಹಾ? ಸುಮ್ನೆ ಬಿಡು.
ನಾವು ಸ್ನಾನ ಮಾಡಿ ಬಂದು ಇವ್ರ ಹತ್ರ ಕಾಂಪಾರಿ ಅಲ್ಲ ನಾವು.
ನಾನು ನಾನು ಮತ್ತೆ ಅಪ್ಪು ಮಾಡಿದ್ದೇವೆ. ನಾವು ಹುಡುಗಿಯರಲ್ಲ, ಇವರ ಅಜ್ಜಿಗಳಿಗೆ ಏಜ್ ಆಗಿದೆ, ಸ್ನಾನ ಮಾಡುದಿಲ್ಲ.
ಸುಳ್ಳಾಯ್ತು, ಬರೀ ಸುಳ್ಳು.
ಅಬ್ಬಬ್ಬ, ಖುಷಿ ನಮ್ಗೆ. ಅಪ್ಪುಗೆ ಒಂದು ಬೇಲೂರು ಹಳೆಬೀಡು ಬರ್ಬೇಕು ಅಂತ ಭಾರಿ ಆಸೆ ಇತ್ತು ಅಪ್ಪುಗೆ.
ಒಂದು ಆಸೆ ಈಡೇರಿದಾಗ. ಅಲ್ಲ
ಪುಣ್ಯಕ್ಕೆ ಮಳೆ ಕೂಡ ನಮ್ಗೆ ಕೈ ಕೊಡ್ತು, ಕೈ ಕೊಡ್ಲಿಲ್ಲಲ್ಲ, ಹೆಲ್ಪ್ ಮಾಡಿತ್ತು ಮಳೆ.
ಅಲ್ಲ, ಹೆಲ್ಪ್ ಮಾಡಿದೆ. ಮಳೆ ಬರದೆ.
ಹ್ಮ್. ಇದ್ರಂತ ಸಹ ನೋಡಿಕ್ಕೆ ಬೇಲೂರು ಕೂಡ ನೋಡಿ ಆಯ್ತು. ಇನ್ನು ಮನೆಗೆ ಹೋಗುದು. ಇಲ್ಲಿ ಒಂದು ನೀರು ಹೊಳೆ ಅಂತ ನೋಡುವ ಬನ್ನಿ. ಉಂಟು ಆಮೆ ಉಂಟಂತೆ.
ಆಮೇಲೆ
ಓಲು
ಆ, ಅಲ್ಲಿ ನೋಡಿ, ಕಲ್ಲಿನ ಮೇಲೆ ಉಂಟು ಆಮೆ, ಕಾಣ್ತದ? ಓ ಅಲ್ಲಿ ಹೌದಾನೆ, ಕಲ್ಲು ಮಿತ್ತು ಬೋತು ನಂದು.
ನೀರ್ಲ ಉಂಟಲ್ಲ.
ಅಲ್ಲೇ ಅಲ್ಲೇ ಎರಡಿದೆ ಅಲ್ಲಿ.
ಓ ಸಣ್ಣ ಸಣ್ಣ ಆಮೆ.
ಅಲ್ಪ ಮೂಜಿ
ನಿಜವಾಗ್ಲು ನಾವೆಲ್ಲ ಎಷ್ಟು ಪುಣ್ಯವಂತರಲ್ಲ.
ನೀರಿಡು ರಡ್ಡ್ ಅಲ್ಪ ತೊಲೆಗೆ ಮೋಜಿ ಅಲ್ಪ ತಿರ್ತ್.
ಫೈನಲಿ ಬೇಲೂರು, ಹಳೆಬೀಡು ಹಾಗೆ ಪುಷ್ಪಗಿರಿ ಮಠ ಹಾಗೆ ಡ್ಯಾಮ್ ಕೂಡ ಎಲ್ಲ ತಮ್ಮ ತೋರಿಸಿದ, ಖುಷಿ ಆಯಿತು. ಇನ್ನು ಮನೆಯಿಂದ ಫೋನ್ ಕೂಡ ಬರ್ತಾ ಉಂಟು, ಎಲ್ಲಿದ್ದೀರಾ ಅಂತ. ಇನ್ನು ಹೊರಡುವುದು.
ಹೋಟ್ಲಿಗೆ ಬಂದ್ವಿ. ಕೆಲವರಿಗೆ ದೋಸೆ ಅಂದ್ರೆ ಕೆಲವರಿಗೆ ಗೋಬಿ.
ಮೊದಲಿಗೆ ಗೋಬಿ ತೆಗೊಂಡ್ವಿ. ಗೋಬಿ ಚೆನ್ನಾಗಿತ್ತು, ಅಂದರೆ ತುಂಬ ಏನೋ ಅಷ್ಟೊಂದು ಇಷ್ಟ ಆಗಲಿಲ್ಲ, ಸ್ವಲ್ಪ ಅದು ಜ್ಯೂಸಿ ಆಗಿತ್ತು, ಸ್ವಲ್ಪ ಡ್ರೈ ಇದ್ದಿದ್ರೆ ಚೆನ್ನಾಗಿತ್ತೋ ಏನೋ. ಹಾಗೆ ಕೆಲವರು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ. ಹಾಗೆ ಟೀ, ಜ್ಯೂಸು ಹೀಗೆ ಒಬ್ಬೊಬ್ಬರು ಒಂದೊಂದು ಮಾಡಿದ್ವಿ.
ಖುಷಿ ಇಲ್ಲ ನನಗೆಲ್ಲ.
ಪರವಾಗಿಲ್ಲ, ಚೆನ್ನಾಗಿತ್ತು. ಸಂಜೆ ಟೈಮ್ ಅಲ್ವಾ, ಅಂದರೆ ಶೀತ ಗಾಳಿಗೆ ಉಂಟಲ್ಲ, ಮಸಾಲೆ ದೋಸೆ ತಿನ್ನುವ ರುಚಿಯೇ ಬೇರೆ.
ಉಲಯಿದವು ದೆಪ್ಪಿ.
ಹಾಗೆ ಇವರು ಪಾನಿಪುರಿ ಕೂಡ ತೆಗೊಂಡ್ರು. ಎಲ್ಲರೂ ಶೇರ್ ಮಾಡಿದ್ವಿ, ಅಂದರೆ ಒಬ್ಬೊಬ್ಬರಿಗೆ ಯಾರೆಲ್ಲ ನಾವು ಮಸಾಲೆ ದೋಸೆ ತಗೊಂಡ್ರೆ ಅವರಿಗೆ ಮಸಾಲೆ ದೋಸೆ ಕೊಟ್ಟು, ಅವ್ರ ಕಡೆಯಿಂದ ನಾವು ಪಾನಿಪುರಿ ತಗೊಂಡು ಈ ಥರ ಶೇರ್ ಮಾಡಿಕೊಂಡು ತಿಂದ್ವಿ.
ಹ್ಮ್, ಬೇಲೂರಿಂದ ಬಂದಾಗ್ಲೇ ಬಿಸಿ ಬಿಸಿ ಟೀ ಮತ್ತೆ ಪಪ್ ಸಿಕ್ಕಿದೆ. ಇವಳೊಬ್ಳೆ ತಿಂತಿದ್ದಾಳೆ ಎಲ್ಲ.
ನಾನಲ್ಲ.
ಅವರ
ನಮಗೆ ಕಸಿದುಕೊಂಡೆ.
ಹಾಗೆ ನನ್ನ ತಂಗಿ ಶಾಲಿ ಮದುವೆದು ಆಲ್ಬಮ್ ಕೂಡ ನೋಡ್ತಾ ಇದ್ಲು, ನಾವು ಕೂಡ ನೋಡಿದ್ವಿ. ಇನ್ನು ನಾಳೆ ಹೊರಡಬೇಕಲ್ಲ ಅಂತ ಬೇಜಾರು ಕೂಡ ಆಯಿತು. ಅದೇ ಏನು ಮಾಡೋದು, ತುಂಬ ದಿನ ನಮಗೆ ಕೂರ್ಲಿಕ್ಕೆ ಆಗುದಿಲ್ಲ. ನಮ್ಮ ಗಡುವು ಒಂದು ವಾರ ಮಾತ್ರ, ಒಂದು ವಾರದೊಳಗಡೆ ಇನ್ನು ಮನೆಗೆ ಹೋಗ್ಬೇಕಲ್ಲ ಅಂತ ಅವತ್ತಿನ ದಿನ ಎಂಜಾಯ್ ಮಾಡಿದ್ವಿ, ಬಟ್ ಮನಸ್ಸಲ್ಲಿ ಬೇಜಾರಾಗ್ತಾನೆ ಇತ್ತು.
ಗೈಸ್, ಚಿಕ್ಕಮ್ಮಂದು ಅಡಿಗೆ ಆಗ್ತಾ ಉಂಟು. ಇದು ನನ್ನ ಅಮ್ಮನ ತಂಗಿ ನೋಡಿ. ಗೈಸ್, ಗೃಹ ಪ್ರವೇಶ ದಿನ ಇವ್ರು ಬಿಜಿ ಇದ್ರು, ತೋರ್ಸಕ್ಕಾಗಿಲ್ಲ. ಈಗ ನೋಡಿ, ಅಮ್ಮಂದೆ ಅಮ್ಮ ನೀವು ಸೇಮ್ ಟು ಸೇಮ್. ನೀವ್ ಯಾವಾಗ್ಲೂ ಕೇಳ್ತೀರಲ್ಲ ನೀವೇನ್ ಹೆಂಗಂತ, ಇವ್ರು ಹೆಂಗಿರೋದ್ರಿಂದ ನಾವು ಹೆಂಗ್. ಹೆರಿಡಿಟಿ ಹೆರಿಡಿಟಿ
ಯಾರು ಕೇಳೋದಕ್ಕೆ?
ಯೂಟ್ಯೂಬ್ ಅಲ್ಲಿ ನೀವು ಗೊತ್ತಾಗಲ್ಲ ಏಜ್ ಆಗಿದ್ದು ಅಂತ ಹೇಳ್ತಾರೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಅದಕ್ಕೆ ನಿಮ್ದೆಲ್ಲ ಹಂಗೆಲ್ಲ, ನಿಮ್ದು ಅಮ್ಮಂದು ಗೊತ್ತಾಗಲ್ಲ ಏಜ್ ಆಗಿದ್ದು. ಅದಕ್ಕೆ ಅವರಿಗೆ ಎರಡು ಮಕ್ಕಳು, ಒಬ್ಳಿಗೆ ಮದ್ವೆ ಆಗಿ ಐದನೇ ಕ್ಲಾಸ್ ಮೊಮ್ಮಗಿದ್ದಾನೆ, ಗೊತ್ತಾಗುತ್ತಾ ಇಲ್ಲ? ಹಾ, ನಾಲ್ಕನೇ ಕ್ಲಾಸ್ ಮೊಮ್ಮಗಿದ್ದಾನೆ. ಮಗನಿಗೂ ನೆಕ್ಸ್ಟ್ ಇಯರ್ ಮದ್ವೆ.
ಹ್ಮ್.
ಆವಾಗ ಒಂದು ಗಮ್ಮತ್ತುಂಟು ನಮಗೆ. ಅವರಿಗೆ ಮಂಡೆ ಬಿಸಿ, ನಾನು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಬೈಯದವರು ಮೊಟ್ಟೆ ಆದ್ರೂ ತಿನ್ಬೇಕು ಅಂತ. ನಾನು ಖಾಲಿ ಒಂದು ಟೊಮೆಟೊ ಸಾಂ ಟೊಮೆಟೊ ಸಾಂಬಾರು ಮಾಡಿ ಸಾಕು ಅಂತ ಹೇಳ್ತಾ ಇದ್ದೀನಿ. ಅವರಿಗೆಲ್ಲ ಚಿಕನ್, ನಿನ್ನೆಯಿಂದ ಚಿಕನ್ ಚಿಕನ್ ಅಲ್ಲ ಚಿಕ್ಕಮ್ಮ?
Chicken chicken.
ಇವತ್ತು ಸ್ಪೆಷಲ್ ಆಗಿ ಬಿರಿಯಾನಿ ಮಾಡಿದ್ದಾರೆ, ಚಿಕನ್ ಬಿರಿಯಾನಿ. ಮಕ್ಕಳಿಗಂತೂ ಫುಲ್ಲು ಖುಷಿ. ಅದಕ್ಕೆ ನನಗೆ ಬೈತಾ ಇದ್ರು, ನೀನೇನು ತಿನ್ನಲ್ವಲ್ಲ ಅಂತ. ನನಗೆ
ಅನ್ನಿ ಬಿರಿಯಾನಿ, ಅನ್ನಿ ಬಿರಿಯಾನಿ, ಅನ್ನಿ ಬಿರಿಯಾನಿ ಎಂಚತ್ತಂಡು ಈ ತಿಂಡಾನಾ? ತಿಂದ್ಯಾ ನೀನು? ತಿಂದ ಮೇಲೆ ಹೇಳು.
ಮಕ್ಕಳಿಗಂತೂ ಬಿರಿಯಾನಿ ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳ್ತಾ ಇದ್ರು.
ಅಯ್ಯೋ ಇವಳೊಂದು.
ಹಾಗೆ ಚಿಕ್ಕಮ್ಮನವರಿಗೆ ತುಂಬ ಖುಷಿಯಾಗಿತ್ತು ನಾವು ಹೋಗಿದ್ದು. ಯಾಕಂದರೆ ನಾನು ಹೋಗುವುದೇ ಅಪರೂಪ. ಲಾಸ್ಟ್ ಟೈಮ್ ಗೃಹ ಪ್ರವೇಶಕ್ಕೆ ಹೋಗಿದ್ದು, ಅದಕ್ಕಿಂತ ಮುಂಚೆ ಹೋಗದೆ ಎಷ್ಟು ಟೈಮ್ ಆಯ್ತೇನೋ. ಶಾಲಿ ಮದುವೆಗೆ ಹೋಗಿದ್ದಿದ್ದೆ ನಾನು, ಆಮೇಲೆ ಹೋಗೇ ಇರಲಿಲ್ಲ.
ಇದು ಕರಗ್ಲಿಕ್ಕೆ ಲೂಡೋ ಆಡ್ತಿದ್ದಾರೆ ಗೈಸ್ ನೋಡಿ. ಇವತ್ತು ಗಣೇಶನ್ ಇದ್ದಾನೆ ಲೂಡೋ ಆಡಕ್ಕೆ. ಓಕೆ, ಗುಡ್ ನೈಟ್, ಶುಭರಾತ್ರಿ ಎಲ್ರಿಗೂ. ಇನ್ನು ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಶುಭರಾತ್ರಿ.